Hi friends, welcome back to my channel. ಇವತ್ತಿನ ರೆಸಿಪಿ ನೋಡಿ, ಕರ್ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಈಗ ಈ ವಿಡಿಯೋದಲ್ಲಿ ನೋಡೋಣ. ಮುಂಚಿತವಾಗಿ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ ಇಷ್ಟ ಆದರೆ. ನೋಡಿ, ಇದು ಕರ್ಮೀನು ತಗೊಬಂದಿದ್ದೀನಿ. ಮತ್ತು ನನ್ನ ಮಗಳು ನನ್ನ ಮಗ ತಿನ್ನಲ್ಲ, ನಾನು ಸ್ವಲ್ಪನೇ ತಂದಿದ್ದೀನಿ. ಬರೀ ಅವರು ಸಾಂಬಾರಷ್ಟೇ ತಿಂತಾರೆ, ಮೀನು ತಿನ್ನಲ್ಲ. ಇದನ್ನು ಕರ್ಮೀನು ತಗೊಂಬಂದಿದ್ದೀನಿ. ಅದ್ರ ಜೊತೆಗೆ ಅವರೆಕಾಳು ಅದನ್ನು ಹುರ್ಕೋಬೇಕು, ಹುರ್ಕೊಂಡು ಹಾಕ್ಕೊತೀನಿ. ಅದನ್ನು ಒಂದು ಕಪ್ ತಗೊಂಡಿದ್ದೀನಿ. ನೋಡಿ, ಬದನೆಕಾಯಿ, ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಹಾಕೋಣ ಇದನ್ನೆಲ್ಲನೂ. ನೋಡಿ, ಕುಕ್ಕರ್ ಫಸ್ಟೆಲ್ಲ ಇಟ್ಟಿದ್ದೆ ನೀರು ಕಾಯೋದಕ್ಕೆ ಅಂತ. ಈಗ ನೀರು ಬಿಸಿ ಆಗಿದೆ. ಅದಕ್ಕೆ ಈಗ ಬಾಣಲಿಗೆ ನೋಡಿ ನಾವು ಇದನ್ನು ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದು ಅವರೇ ಕಾಳು ಹುರಿತಾ ಇದ್ದರೆ ಎಷ್ಟು ಸ್ಮೆಲ್ಲು ಬರುತ್ತೆ ಗೊತ್ತಾ, ತುಂಬ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ತಿನ್ಬೋದು. ಸಣ್ಣ ಸಣ್ಣ ಕಾಳಿದ್ದಾಗ ಹುರಿದ್ಬಿಟ್ಟು ಅದನ್ನು ಹಂಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಇನ್ನು ನಾವೆಲ್ಲನ ಮತ್ತೆ ಕ್ಲೀನ್ ಮಾಡಿದಾಗ ಸಣ್ಣ ಸಣ್ಣ ಇದ್ದಾಗ ಅದು ಹುರಿದ್ಬಿಟ್ಟು ನಾವು ತಿಂತಾಯಿದ್ವಿ. ಈಗ ಅವ್ರು ಕ್ಲೀನ್ ಮಾಡಿದ್ದಾಗ ನಾವು ಅಲ್ಲಿರಲ್ಲ, ಬರೀ ಕಾಳಷ್ಟೇ ಕೊಟ್ಟು ಕಳಿಸುತ್ತೆ ನಮಗೆ. ನೋಡಿ, ಈಗ ತರಕಾರಿ ಕಾಳು ಸಮೇತ ಕುಕ್ಕರ್ಗೆ ಹಾಕಿದ್ದೀನಿ. ಇದರ ಜೊತೆಗೆ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಫಸ್ಟಲ್ಲೇ ಮೀನು ಸಾರಿಗೆ ಉಪ್ಪು ಕಮ್ಮಿ ಇರಬೇಕು, ಅದಕ್ಕೋಸ್ಕರ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು 4 ವಿಸಿಲ್ ಬರೋಂಗೆ ಕೂಗಿಸ್ಕೊಳ್ತೀನಿ. ಆಮೇಲೆ ಇದಕ್ಕೆ ಮತ್ತು ಕರ್ಮೀನಿಗೆ ಬಾಣಲಿ ಮತ್ತು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಕರ್ಮೀನನ್ನು ಹುರ್ಕೋಬೇಕು ಫಸ್ಟು. ಇದನ್ನು ಕ್ಲೀನ್ ಮಾಡೋದೇ ಇರೋದು ಮೈನು, ಯಾಕಂದರೆ ಸಣ್ಣ ಮಣ್ಣಿರುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಇದನ್ನು ಒಂದು 2-3 ಸರಿ ಎಲ್ಲ ನೀಟಾಗಿ ತೊಳ್ಕೊಬೇಕು ನೀರಲ್ಲಿ. ಅದನ್ನು ನಾನು ಯಾವ ಥರ ತೊಳಿತೀನಿ ಅಂತ ನೋಡಿ. ಈಗ ಫಸ್ಟ್ ಇದನ್ನು ನಾನು ಕೊಟ್ಟಿರೋ ಆದಮೇಲೆ ನಾನು ಅದನ್ನು ಸ್ವಲ್ಪ ಉದುರಿಸಿದ್ದೀನಿ ಎಲ್ಲನೂ, ಮಣ್ಣೇನಾದ್ರು ಇತ್ತೇನೋ ಅಂತ. ಅದನ್ನು ಈಗ ಬಾಣಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಹುರಿದಷ್ಟು ಇನ್ನೂ ನೀಟಾಗಿ ಅದರಲ್ಲಿರೋ ಗಲೀಜೆಲ್ಲ ಬಂದುಬಿಡುತ್ತೆ. ಎಣ್ಣೆ ಹಾಕ್ಕೊಂಡು ಹುರಿಬೇಕು.
ನೋಡಿ, ಇದನ್ನೆಲ್ಲ ಹುರಿದಿದ್ದಾದಮೇಲೆ, ಅಂದರೆ ಜಾಸ್ತಿ ಉರಿ ಇಟ್ಕೋಬಾರ್ದು, ಕಮ್ಮಿ ಉರಿಯಲ್ಲೇ ಇದನ್ನು ನಾವು ಹುರ್ಕೋಬೇಕಾಗುತ್ತೆ. ಇದನ್ನು ಹುರ್ಕೊಂಡಿದ್ದಾದಮೇಲೆ ನೋಡಿ, ಜಾಸ್ತಿ ಇಟ್ಕೊಂಡೆ ಅಂತ ತೀರಾ ಕಮ್ಮಿ ಇತ್ತು ಅಂತ ಜಾಸ್ತಿ ಇಟ್ಟೆ, ಅದೀಗ ಮತ್ತೆ ಜಾಸ್ತಿ ಆಗೋಗ್ಬಿಡ್ತು ಉರಿನ. ಅದಕ್ಕೆ ನಾನು ಆಫ್ ಮಾಡಿಬಿಟ್ಟೆ, ಸಾಕು ಇದೇ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದ್ರ ಜೊತೆಗೆ ಕ್ಲೀನ್ ಮಾಡ್ಕೋಬೇಕಾದ್ರೆ ರಾಗಿ ಹಿಟ್ಟು ಫಸ್ಟ್ ಈಗ ಈ ಥರ ಉದುರಿಸ್ಬೇಕು. ಅದನ್ನು ಹುರ್ಕೊಂಡಿದ್ದಾದಮೇಲೆ ಈ ಥರ ರಾಗಿ ಹಿಟ್ಟು ಉದುರಿಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಅದಕ್ಕೆ ನೀರು ಹಾಕಬೇಕು. ಚೆನ್ನಾಗಿ ಹಿಡ್ಕೊಬೇಕು ರಾಗಿ ಹಿಟ್ಟು ಮೀನಿಗೆ ಫುಲ್ಲು. ಎಣ್ಣೆ ಹಾಕಿ ಹುರಿದಿರ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಹಿಡ್ಕೊಂಬಿಡುತ್ತೆ. ನಾವು ಕಲಿಸ್ಬೇಕು ಒಂದು ಸ್ವಲ್ಪ ಹೊತ್ತು. ಕಲಸಿದ್ದಾದಮೇಲೆ ಬಿಟ್ಟು ನೀರು ಹಾಕಬೇಕು. ನೀರು ಹಾಕಿ ಅದನ್ನು 3-4 ಸರಿ ನಾನು ಅದನ್ನು ನೀರನ್ನು ತೊಳಿತೀನಿ. ನೋಡಿ, ಫಸ್ಟ್ ಒಂದು ಸರಿ ಈಗ ಈ ಥರ ತೊಳೆದು ಚೆನ್ನಾಗಿ ಅದನ್ನು ಮತ್ತು ಇನ್ನೊಂದು ಬಟ್ಲಿಗೆ ಹಾಕ್ಕೊಳ್ತಾಯಿದ್ದೀನಿ. ಇದರಲ್ಲೂ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದ್ರಲ್ಲಿ ತೋರಿಸ್ತೀವಿ ಎಷ್ಟಿರುತ್ತೆ ಇದರೊಳಗಡೆ ಮಣ್ಣು ಗಲೀಜು ಅಂತ. ನೋಡಿ ಎಷ್ಟು ಬಂದಿದೆ ಅಂತ. ಇದು ಒಂದೇ ಸರಿನೇ ನಾನು ತೊಳೆಯಲ್ಲ, ಇನ್ನೂ ಒಂದು 3 ಸರಿ 4 ಸರಿ ತೊಳಿತೀನಿ ಇದನ್ನು. ನೋಡಿ, ನೀರೆಲ್ಲ ಬಗ್ಸಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತ. ನೋಡಿ, ಈಗ ಮತ್ತೆ ನಾನು ಅದನ್ನು ನೀರು ನೋಡಿ, ಈ ಬಟ್ಲಲ್ಲೂ ನೀರಿದ್ದಾವೆ, ಮತ್ತೆ ಈ ಬಟ್ಲಿಂದ ತೊಳೆದುಬಿಟ್ಟು ಮತ್ತೆ ಅದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವೀಡಿಯೋಗಳು ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ತೊಳ್ಕೊಂಡು ನೋಡಿ, ಇದರಲ್ಲೂ ಮತ್ತೆ ನೋಡಿ ಎಷ್ಟಿದೆ ಅಂತ. ಬರೀ ಇದನ್ನು ತೊಳೆಯೋದೇ ಒಂದು ಟೈಮ್ ತಗೊಳುತ್ತೆ. ಸಾಂಬಾರು ನಾನು ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಕುಕ್ಕರ್ ವಿಸಿಲೇ ಬಂತು ಒಂದು 2 ಸರಿ.
ನೋಡಿ ಎಷ್ಟಿದೆ ಅಂತ. ಮತ್ತು ನಾನು ಇದನ್ನು ನೀರು ಹಾಕಿ ಮತ್ತೆ ಅದನ್ನು ಹಂಗೆ ಇಡ್ತಾಯಿದ್ದೀನಿ. ಈಗ ಮಸಾಲೆಗೆ ರುಬ್ಕೋಬೇಕು. ಮಸಾಲೆಗೆ ನಾನು ಏನೇನು ರುಬ್ಕೊಳ್ತಾ ಇದ್ದೀನಿ ಅಂತ ನೋಡಿ. ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು, ಬೆಳ್ಳುಳ್ಳಿ, ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ವಲ್ಲ ಒಂದು ಟೊಮೊಟೊ, ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಕಾಯಿ ನೆನೆಸಿಟ್ಟಿದ್ದೆ, ಅದನ್ನು ಮಿಕ್ಸಿಗೆ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ ಅಂತ. ಇದನ್ನು ನಾವೀಗ ರುಬ್ಕೋಬೇಕು. ಇನ್ನೂ ವಿಸಿಲ್ ಬರಬೇಕು, ಒಂದೆರಡು ಅಷ್ಟೇ ಬಂದಿದೆ. ಅದು ವಿಸಿಲ್ ಬರೋಷ್ಟರೊಳಗಡೆ ನಾವು ಇದನ್ನು ಮಸಾಲೆನ ರುಬ್ಕೋಬೇಕು. ಮೀನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಕಾಳು ಬೆಂದಿದೆ. ಅದನ್ನು ಈಗ ನಾವು ಕುಕ್ಕರ್ಗೆ ಮಸಾಲೆನ ಹಾಕಿ ಮತ್ತೆ ಇಡಬೇಕು. ಮತ್ತು ಮಸಾಲೆ ಹಾಕಿ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಬೇಕು ನಾವು. ನೋಡಿ, ಕುದೀತಾ ಇದೆ ಚೆನ್ನಾಗಿ. ಸ್ವಲ್ಪ ಹೊತ್ತು ಕಲಸಿದ್ದೀನಿ, ಒಂಚೂರು ಉಪ್ಪು ಹಾಕಿದ್ದೀನಿ ಅಷ್ಟೇ. ಮತ್ತು ಈಗ ಒಗ್ಗರಣೆಗೆ ಇಟ್ಕೋಬೇಕು. ಬೇರೆ ಪಾತ್ರೆಯಲ್ಲಿ ಒಗ್ಗರಣೆಗೆ ಇಟ್ಕೊತೀನಿ, ಅದು ಅದೇ ಇದರಲ್ಲೇ ಇರುತ್ತೆ. ಈಗ ಬೇರೆ ಅದಕ್ಕೆ ಒಗ್ಗರಣೆಗೆ ಅಂತ ಬೇರೆ ಪಾತ್ರೆ ಇಟ್ಕೊಳ್ಳೋದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಂದು ಸ್ವಲ್ಪ ಸಾಂಬಾರು ಹಾಕ್ತೀನಿ. ಅದ್ರ ಮೇಲೆ ಬಟ್ಲೊಳಗಡೆ ಸ್ವಲ್ಪ ಸಾಂಬಾರು ಹಾಕ್ತೀನಿ ಕೆಳಗಡೆಗೆ. ಮತ್ತು ಅದ್ರ ಮೇಲೆ ನೋಡಿ ಈಗ ಸ್ವಲ್ಪ ಸಾಂಬಾರು ಒಗ್ಗರಣೆಗೆ ಹಾಕಿದ್ದೀನಿ. ಅದರ ಮೇಲೆ ನಾನು ಈ ಮೀನನ್ನು ಫುಲ್ಲು ಸುತ್ತು ಸಾಂಬಾರು ಮೇಲೇ ಹಾಕ್ತೀನಿ. ಈಗ ನಾನು ಇದನ್ನು ಏನಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ, ಈ ಥರ ನಾವು ಸ್ಟಾರ್ಟಿಂಗಲ್ಲೇ ನಾವು ಮೀನನ್ನು ಈ ಥರ ಹಾಕಿ ಅದರ ಮೇಲೆ ಸಾಂಬಾರು ಹಾಕಿದ್ರೆ ಮೀನು ಚೆನ್ನಾಗಿ ಕುದಿಯುತ್ತೆ. ನಾವು ತುಂಬ ಮೀನು ಹಾಕಿದ್ದಾದಮೇಲೆ ತುಂಬ ಹೊತ್ತು ಕುದಿಸ್ಬಾರ್ದು. ಅದಕ್ಕೋಸ್ಕರ ನಾನು ಅದನ್ನು ಈ ಥರ ಮೀನು ಕೆಳಗಡೆನೇ ಇರುತ್ತೆ, ಅದರ ಮೇಲೆ ಈ ಥರ ಕಾಳು ಹಾಕೋದು. ಸ್ವಲ್ಪ ಹೊತ್ತು ನಾವು ಅದನ್ನು ಕಲಸ್ತೀರ ಸುಮ್ಮನೆ ಹಂಗೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದ್ದಿದ್ದಾದಮೇಲೆ ಆಮೇಲೆ ಚೆನ್ನಾಗಿ ಕಲಸ್ಕೊಂಡು ಒಂದು ಪ್ಲೇಟಿಗೆ ತಗೊತಾ ಇದ್ದೀನಿ. ನೋಡಿ ಎಷ್ಟು ಸ್ಮೆಲ್ ಬರ್ತಾಯಿದೆ, ಎಷ್ಟೇ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.